ನಿಮಗೆ ಯಾರು ಮಾಟಮಂತ್ರ ವಾಮಾಚಾರ ಮಾಡಿರ್ತಾರೋ ಅಂಥವ್ರಿಗೆ ಈ ಸಣ್ಣ ತಂತ್ರವನ್ನು ಮಾಡಿ ಅವ್ರಿಗೆ ರಿವರ್ಸ್ ಆಗಿ ಬೆಂಬಿಡದ ಭೂತದಂತೆ ಕಾಡುತ್ತೆ. ನೀವು ಕಷ್ಟಪಟ್ಟು ಮುಂದೆ ಬಂತೆ ಆ ಹೊಟ್ಟೆ ಕಿಚ್ಚಿಗೆ ನಿಮ್ಗೆ ತೊಂದರೆ ಮಾಡ್ತು ಅಂತಂದರೆ ಆ ಶನಿ ಮಹಾತ್ಮನೇ ನಿಮ್ಮ ಅವ್ರನ್ನ ಬಿಡೋದಿಲ್ಲ. ಆವಾಗ ಯಾವುದೇ ಕಾರಣಕ್ಕೂ ಫೋನನ್ನು ಅಟೆಂಡ್ ಮಾಡಬಾರದು. ಮನೆ ಮಿಸ್ ಆಗೋಯ್ತು ಅಂತಂದರೆ ಮತ್ತೆ ಆ ಕೆಲಸ ಮಾಡೋದಕ್ಕೆ ಮತ್ತೆ ಒನ್ ಅವರ್ ಆಗ್ಬೋದು, ಒಂದು ದಿನ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಮತ್ತೆ ಆ ಕೆಲಸ ಮಾಡೋಕೆ ಒಂದು ವರ್ಷನಾದರೂ ತೆಗೆದುಕೊಳ್ಳಬಹುದು. ಹೊಟ್ಟೆ ನೋವು ಹೊಟ್ಟೆ ನೋವಿತ್ತು ಅಂತಂದರೆ ಏನು ಮುದ್ರೆ ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinayyogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತೆ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಹೊಟ್ಟೆ ನೋವು ಹೊಟ್ಟೆ ನೋವಿತ್ತು ಅಂತಂದರೆ ಏನು ಮುದ್ರೆ ಮಾಡಬೇಕು? ಹೊಟ್ಟೆಯ ಎಡಭಾಗದಲ್ಲಿ ತೀವ್ರಗತಿಯಾದಂಥ ಒಂದು ನೋವಿತ್ತು ಅಂತಂದರೆ, ಯಾವಾಗವಾಗ ನೋವಿತಾನೆ ಇತ್ತು ಅಂತಂದರೆ ಶಂಖ ಮುದ್ರೆಯನ್ನು ಮಾಡಿ. ಎಷ್ಟು ನಿಮಿಷ ಮಾಡಬೇಕು ಅಂತಂದರೆ ನೀವು ಹದಿನೈದು ನಿಮಿಷಗಳ ಕಾಲ ಮಾಡಿ. ನೋಡಿ, ಹಿಂಗೆ ಇಟ್ಕೊಳ್ಳಿ, ಇಟ್ಕೊಂಡು ಮಧ್ಯೆ ಗೆರೆ ಇದೆಯಲ್ಲ ಹಿಂಗೆ ಹೆಬ್ಬೆರಳನ್ನೇ ಮಾಡಿಸಿ ಮಡಿಸಿ ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ಮಿಕ್ಕಿದ ಎಲ್ಲ ಬೆರಳುಗಳನ್ನ ಸಂಪೂರ್ಣವಾಗಿ ಮಾಡಿಸಿ. ಸರಿ, ಇದು ಶಂಖ ಮುದ್ರೆ. ಈ ಶಂಖ ಮುದ್ರೆಯನ್ನು ನೀವು ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಹೊಟ್ಟೆ ನೋವು ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇದೆಲ್ಲ ನೋಡಿ, ಶಂಖಾಕಾರದಲ್ಲೇ ಇದೆ. ಅದ್ಭುತವಾದಂಥ ಒಂದು ಮಿರಾಕಲ್ ಮಾಡುತ್ತೆ. ಎಷ್ಟು ನಿಮಿಷ ಮಾಡಿ? ಹದಿನೈದು ನಿಮಿಷ ಮಾಡಿ ಹೊಟ್ಟೆ ನೋವು ಮಂಗಮಾಯ ಆಗುತ್ತೆ. ಅದೆಲ್ಲ ಪ್ರತಿನಿತ್ಯ ಮಾಡಿ ತುಂಬ ಜಾಸ್ತಿ ಇರುವಂಥವ್ರು ಇಲ್ಲ ಅವಾಗವಾಗ ಬರ್ತಾಯಿತ್ತು ಅಂತಂದರೆ ವಾರಕ್ಕೆ ಒಂದು ಸರಿ, ಎರಡು ಸರಿ, ಮೂರು ಸರಿ ಮಾಡಿದ್ರೆ ಸಾಕು. ಅದನ್ನು ಮಾಡಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಯಾವ್ದಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ, ಯಾವುದಾದ್ರು ಒಂದು ಕೆಲಸವನ್ನು ಮಾಡಬೇಕಾದ್ರೆ ಮೇಯ್ನಾಗಿ ನೀವು ಇಂಪಾರ್ಟೆಂಟ್ ಇಟ್ಕೊಂಡು ಒಂದು ಕೆಲಸ ಮಾಡ್ತಾಯಿದ್ದೀರ, ಆವಾಗ ಯಾವುದೇ ಕಾರಣಕ್ಕೂ ಫೋನನ್ನು ಅಟೆಂಡ್ ಮಾಡಬಾರದು. ಅಥವಾ ನೀವು ಯಾವುದೋ ಒಂದು ಫೋನಿಂದನೇ ಕೆಲಸ ಆಗಬೇಕು ಅಂತಂದರೆ ಪರ್ಸನಲ್ ಕಾಲ್ಸ್ನ ನೀವು ಅಟೆಂಡ್ ಮಾಡಬೇಕು. ಇವಾಗ ನೀವು ಹೇಳ್ಬೋದು, ಗುರುಗಳೇ ಫೋನ್ ಅಟೆಂಡ್ ಮಾಡಬೇಡಿ, ಸೈಡಿಗೆ ಎತ್ತಿಟ್ಬಿಡಿ ಅಂತಂದರೆ ಅದರಿಂದನೇ ನಿಮ್ಗೆ ಆರ್ಡ್ರ್ ಬರೋಂಥದ್ದು ಇರುತ್ತೆ, ಅಥವಾ ಅದರಿಂದನೇ ಬಿಸ್ನೆಸ್ ಆಗುವಂಥದ್ದು ಇರುತ್ತೆ. ಸೊ ಆ ಒಂದು ಬಿಸ್ನೆಸ್ಸನ್ನು ಮಾಡಿ, ಅದನ್ನು ಬಿಟ್ಟು ನೀವು ಪರ್ಸನಲ್ ಕಾಲ್ಗಳನ್ನ ನೀವು ಅಟೆಂಡ್ ಮಾಡ್ತು ಅಂತಂದರೆ ಆಟೋಮೆಟಿಕ್ಕಾಗಿ ನಿಮಗೆ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಏನು ಒಂದು ಇದು ಅಂತಂದರೆ ನೋಡಿ, ನೀವು ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರ, ಒಂದು ಫೋನ್ ಕಾಲ್ ಬಂದ್ಬಿಡುತ್ತೆ. ಇವಾಗ ಎಕ್ಸಾಂಪಲ್ ನೀವು ಎತ್ತಿಲ್ಲ ಅಂತಂದರೆ ಆ ಕೆಲಸನ ಹಂಗೆ, ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಸೈಲೆಂಟ್ ಮೋಡಲ್ಲಿ ಇಡಿ ಅಥವಾ do not ಡಿಸ್ಟರ್ಬ್ನ ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾನು ಧನಾಕರ್ಷಣ ಶಿಬಿರವನ್ನು, ಅಂದರೆ ಧನಾಕರ್ಷಣ ವರ್ಕ್ಶಾಪ್ ಆನ್ಲೈನ್ ಕ್ಲಾಸಸ್ಸನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಚೆನ್ನಾಗಿ, ಇದು ಪ್ರಥಮವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾ ಇರೋದ್ರಿಂದ ಈ ಒಂದು ಕ್ಲಾಸನ್ನು ಮಾಡಿದ್ರೆ ನೆಕ್ಸ್ಟು ಈ ಕ್ಲಾಸಸ್ಗಳು ಇರೋದಿಲ್ಲ, ಬೇರೆ ಬೇರೆ ಕ್ಲಾಸಸ್ಗಳಿರುತ್ತೆ. ಅದಕ್ಕೋಸ್ಕರ ಯಾರು ಈ ಒಂದು ಕ್ಲಾಸನ್ನು ನೀವು ಜಾಯ್ನ್ ಆಗ್ತಿರೋ ಅವರೆಲ್ಲ ಅದೃಷ್ಟಶಾಲಿಗಳು. ಮಿಸ್ ಮಾಡ್ದೇನೆ ಕೆಲವೇ ದಿನಗಳಿದ್ದಾವೆ, ಗೊತ್ತಾಯ್ತಲ್ಲ? ಹಾಗಾಗಿ ನೀವು ಮಿಸ್ ಮಾಡದೆ ಈ ಒಂದು ಇದನ್ನು ಈ ಒಂದು ಕ್ಲಾಸ್ ನೀವು ಅಟೆಂಡ್ ಮಾಡ್ತು ಅಂತಂದರೆ ದುಡ್ಡು ಬಂದೇ ಬರುತ್ತೆ, ಗೊತ್ತಲ್ಲ? ಯಾರೋ ಕೊಡಬೇಕಾಗಿರುತ್ತೆ ಅಥವಾ ಬರಬೇಕಾಗಿರುತ್ತೆ, ಯಾವುದೋ ಒಂದು ಮೂಲ ಗುಪ್ತಧನವಾದರೂ ಕೂಡ ನಿಮಗೆ ಬಂದೇ ಬರುತ್ತೆ. ಅದನ್ನು ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿ. ಈ ಒಂದು ವಿಚಾರವನ್ನು ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನಮ್ಮ ಆಫೀಸಿಗೆ ನೀವು ಕರೆ ಮಾಡಿ ನೀವು ತಿಳ್ಕೊಂಡು ತಿಳ್ಕೊಬೋದು. ಸಾಕಷ್ಟು ಜನ ಈಗಾಗಲೇ ಜಾಯ್ನ್ ಆಗಿದ್ದಾರೆ, ಮಿಸ್ ಮಾಡ್ಕೋಬೇಡಿ. ಈಗ ಈ ಸರಿ ಜಾಯಿನ್ ಆಗಿರುವಂತಹ ಎಲ್ಲ ಅದೃಷ್ಟದ ಶಾಲಿಗಳಿಗೂ ಕೂಡ ಧನ್ಯವಾದನ ತಿಳಿಸ್ತೀನಿ. ಆಲ್ರೆಡಿ ಸಾಕಷ್ಟು ಜನ ರಿಜಿಸ್ಟರ್ ಆಗಿಬಿಟ್ಟಿದ್ದಾರೆ. ಮುಂದೆ ಈ ಒಂದು ಕ್ಲಾಸಸ್ಸನ್ನು ಮಾಡೋದು ತಡ ಆಗುತ್ತೆ, ತುಂಬ ಒತ್ತಾಯದ ಮೇರೆಗೆ. ಯಾಕಂದರೆ ಎಲ್ರಿಗೂ ಸುಲಭವಾಗಿ ಸಿಗಬಾರದು, ಗೊತ್ತಲ್ಲ? ಯಾಕಂದರೆ ನಮ್ಮ ವೀಡಿಯೋಸಲ್ಲೇ ನಾನು ಸಾಕಷ್ಟು ಧನವಶೀಕರಣದ ಬಗ್ಗೆ ಹೇಳ್ತಾನೆ ಇರ್ತೀನಿ. ಆದರೆ ಇದು ವಿಶೇಷವಾಗಿ ಕೆಲವೊಂದರ ವಿಚಾರ, ಮಂತ್ರ, ಕೆಲವೊಂದರ ಮುದ್ರೆ, ಆ ಮುದ್ರೆ ಮಾಡಿದ್ರೆ ಸಾಕು ದುಡ್ಡು ಬಂದೇ ಬರುತ್ತೆ. ಆ ಒಂದು ತಂತ್ರವನ್ನು ಮಾಡಿದ್ರೆ ಸಾಕು, ಆ ಒಂದು ಮಂತ್ರವನ್ನು ಹೇಳಿದ್ರೆ, ಸೀಕ್ರೆಟ್ ಮಂತ್ರ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ಒಂದು ಮಂತ್ರವನ್ನು ಕೆಲವೊಂದಾರು ವ್ಯಕ್ತಿಗಳಿಗೆ ಮಾತ್ರ ಹೇಳ್ಕೊಟ್ಟಿರುವಂಥದ್ದು ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಅದೃಷ್ಟಶಾಲಿಗಳು ನೀವು ಆಗಬೇಕು ಅಂದರೆ ಈ ಒಂದು ಆನ್ಲೈನ್ ಕ್ಲಾಸನ್ನು ಮಿಸ್ ಮಾಡದೆ ನೀವು ಜಾಯ್ನ್ ಆಗಿ, ಗೊತ್ತಲ್ಲ? ಇದು ಈ ಹೊತ್ತಿನ ಒಂದು ಅದ್ಭುತವಾದಂಥ ಆನ್ಲೈನ್ ಕ್ಲಾಸ್ನ ವಿಚಾರ. ಕಾಲ್ ಬಂದಿರೋದು ಕೂಡ ಗೊತ್ತಿಲ್ಲ. ಆಮೇಲೆ ನೀವು ಕೆಲಸ ಆದಮೇಲೆ ನೀವು ಆ do not ಡಿಸ್ಟರ್ಬ್ನ ನೀವು ಇದು ಮಾಡ್ಬೋದು, ತೆಗಿಬೋದು. ಹಾಗಾಗಿ ನೋಡಿ, ಮಿ ಮಿಸ್ ಕಾಲ್ ಇತ್ತು ಅಂತಂದರೆ ಮತ್ತೆ ನೀವು ಆ ಕಾಲ್ ಮಾಡಿ ಏನು ಅಂತ ತಿಳ್ಕೊಬೋದು. ಆದರೆ ನೀವು ಕೆಲಸ ಮಾಡ್ಬೇಕಾದ್ರೆ ಆ ಕೆಲಸನೇ ಮಿಸ್ ಆಗೋಯ್ತು ಅಂತಂದರೆ ಮತ್ತೆ ಆ ಕೆಲಸ ಮಾಡೋದಕ್ಕೆ ಮತ್ತೆ ಒನ್ ಅವರ್ ಆಗ್ಬೋದು, ಒಂದು ದಿನ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಮತ್ತೆ ಆ ಕೆಲಸ ಮಾಡೋಕೆ ಒಂದು ವರ್ಷನಾದರೂ ತೆಗೆದುಕೊಳ್ಳಬಹುದು. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ ಮೇಯ್ನಾಗಿ ಈ ಪ್ಲ್ಯಾನಿಂಗು ಪ್ಲ್ಯಾನಿಂಗ್ ಮಾಡೋದ್ರ ಜೊತೆಗೆ ಈ ಯಾವುದೇ ಕಾರಣಕ್ಕೂ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಳ್ಳಿ ಮೊದಲೇ, ಈ ಒಂದು ಮೊಬೈಲ್ನ ಅಟೆಂಡ್ ಮಾಡಬಾರದು. ಅಕಸ್ಮಾತ್ ಮೊಬೈಲಲ್ಲೇ ವ್ಯವಹಾರ ನಡೀತಾ ಇತ್ತು ಅಂತಂದರೆ ಪರ್ಸನಲ್ ವಿಚಾರಗಳನ್ನು ಪರ್ಸನಲ್ ಮೊಬೈಲ್ಗೆ ಪರ್ಸನಲ್ಗೆ ಅಂತ ಬೇರೆ ಮೊಬೈಲ್ ಇಟ್ಬಿಡಿ, ಅದನ್ನು ಸೈಲೆಂಟ್ ಮೋಡಲ್ಲಿ ನೀವು ಅದನ್ನು do not disturb ಕಾಲ್ನ ಮಾಡಿ. ಅದನ್ನು ಬಿಟ್ಟು ನೀವು ಯಾವುದೋ ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗಿರ್ತಾರೆ, ಯಾವುದೋ ಕೆಲಸ ಮಾಡ್ತಾ ಇರ್ತಾರೆ, ಆವಾಗ ಪರ್ಸನಲ್ ವಿಚಾರಗಳು ಬಂತು ಅಂತಂದರೆ, ಇನ್ಯಾವುದೋ ಕಾಲ್ ಬಂತು ಅಂತಂದರೆ ಅದ್ರ ಕಡೆ ಮನಸ್ಸು ಡೈವರ್ಟ್ ಆಗುತ್ತೆ. ಆವಾಗ ನಿಮ್ಮ ಕೆಲಸದಲ್ಲಿ ನೀವು ಕನ್ಸಿಸ್ಟೆನ್ಸಿ ಅಂದರೆ ಸ್ಥಿರತೆ ಅನ್ನೋದು ಕೊಡೋದಕ್ಕಾಗೋದಿಲ್ಲ. ಮನಸ್ಸು ಡೈವರ್ಟ್ ಆಯ್ತಂದರೆ ಅರ್ಧಂಬರ್ಧ ಕೆಲಸ ಮಾಡ್ತೀರಾ, ಕಾಲ್ಭಾಗ ಕೆಲಸ ಮಾಡ್ತೀರಾ, ಆ ಕೆಲಸ ಸರಿಯಾಗಿಲ್ಲ ಅಂತಂದರೆ ದುಡ್ಡು ಲಾಸ್ ಆಗುತ್ತೆ, ದುಡ್ಡು ಪ್ರಾಫಿಟ್ ಬರೋದಕ್ಕಿಂತ ಲಾಸ್ ಕಡೆಗೆ ಹೋಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಆದಷ್ಟು ಮೊಬೈಲನ್ನು, ಅದರಲ್ಲೂ ಎಸ್ಪೆಷಲಿ ಪರ್ಸನಲ್ ಕಾಲ್ನ ನೀವು ಕೆಲಸ ಮಾಡಬೇಕಾದ್ರೆ ದೂರ ಇಡಿ, ಗೊತ್ತಿಲ್ಲ. ಇದು ಇವತ್ತಿನ ಒಂದು ಮನಿಯ ಸೂತ್ರದ ವಿಚಾರ. ನಿಮಗೆ ಯಾರು ಮಾಟಮಂತ್ರ ವಾಮಾಚಾರ ಮಾಡಿರ್ತಾರೋ ಅಂಥವ್ರಿಗೆ ಈ ಸಣ್ಣ ತಂತ್ರವನ್ನು ಮಾಡಿ ಅವ್ರಿಗೆ ರಿವರ್ಸ್ ಆಗಿ ಏನು ಅವ್ರಿಗೆ ತೊಂದರೆಗಳು ಯಾವ ರೀತಿ ಕಾಡುತ್ತೆ ಅಂತಂದರೆ ಬೆಂಬಿಡದ ಭೂತದಂತೆ ಕಾಡುತ್ತೆ. ಅದು ಯಾವ ರೀತಿ ಮಾಡಬೇಕು, ಯಾವ ತಂತ್ರ ಅದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ಈ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ, ಈ ಭಾಳಷ್ಟು ಜನ ಈ ಮಾಟ ಮಂತ್ರ ವಾಮಾಚಾರದಿಂದ ಬಳಲ್ತಾ ಇರ್ತಾರೆ. ಅಂದರೆ ಮಾಡಿಸಿರುವಂಥದ್ದು, ಈ ಒಂದು ಕೆಟ್ಟ ಒಂದು ನೆಗೆಟಿವ್ ಆಲೋಚನೆಗಳು ಬರ್ ಬರುವಂಥದ್ದು, ಇದ್ದಕ್ಕಿದ್ದಂಗೆ ಬಿಸ್ನೆಸ್ ಲಾಸ್ ಆಗಿಬಿಡುವಂಥದ್ದು, ಇದೆಲ್ಲವೂ ಕೂಡ ಆಗುತ್ತೆ. ಈಗ ಯಾಕೆ ಅಂತಂದರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ಅವ್ರು ಮಾಡಿಸ್ ಮಾಡಿಸೋದೇ ಅವ್ರದ್ದೊಂದು ದೊಡ್ಡ ಒಂದು ಕೆಲಸ ಅವ್ರಿಗೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಏನು ಮಾಡಿದ್ರೆ ಇದಕ್ಕೆ ಏನು ಮಾಡ್ಬೋದು. ಇವಾಗ ಒಂದು ಸರಿ ಮಾಡಿದ್ರೆ ಏನೋ ತಡೆ ಓಡಿಸ್ಕೋತೀರ, ದಾಟ್ ತಗೋತೀರ, ಏನೋ ಒಂದು ಮಾಡಿಸ್ಕೋತೀರ, ಪೂಜೆ ಮಾಡಿಸ್ಕೋತೀರ, ಬರುತ್ತೆ. ಮತ್ತೆ ಪದೇ ಪದೇ ಮಾಡ್ತಾ ಇತ್ತು ಅಂತಂದರೆ ಈ ಒಂದು ಸರಳವಾದಂತಹ ತಂತ್ರವನ್ನು ನೀವು ಮನೆಯಲ್ಲಿ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ಅವ್ರಿಗೆ ರಿವರ್ಸ್ ಆಗಿ ಅವ್ರಿಗೆ ಬೆಂಬಿಡದ ಭೂತದಂತೆ ಕಾಡುತ್ತೆ. ಆವಾಗ ಅವರು ಅದನ್ನು ಬಿಟ್ಬಿಡ್ತಾರೆ. ಯಾವ ಒಂದು ಆ ತಂತ್ರ ಅಂತ ನಾವು ನೋಡೋದಾಯಿತು ಅಂತಂದರೆ, ಮೊದಲನೇದಾಗಿ ಇನ್ನು ನೀವೇನು ತಲೆ ಕೆಡಿಸ್ಕೊಬಿಡಿ, ಸಿಂಪಲ್ ಆಗಿರುವಂತಹ ಒಂದು ಮನೆಯಲ್ಲೇ ಇರುವಂಥ ಒಂದು ವಸ್ತು ಮತ್ತು ಈ ಒಂದು ಮಂತ್ರವನ್ನು ಜಪಿಸಬೇಕು. ಯಾವುದು ಅಂತಂದರೆ, ನೋಡಿ, ಕೆಂಪಕ್ಕಿಯನ್ನು ಅಂತ ಸಿಗುತ್ತೆ. ಈ ಶುಗರ್ ಪೇಷಂಟ್ಸ್ ಕೆಂಪಕ್ಕಿಯನ್ನು ತಿಂತಾ ಇರ್ತಾರೆ. ಈಗ ಹೋಗಿ ಕೆಂಪಕ್ಕಿ ಕೊಡಿ ಅಂತಂದರೆ ಮಾಮೂಲಿ ಪ್ರಾವಿಷನ್ ಸ್ಟೋರು ಅಥವಾ ದಿನಸಿ ಅಂಗಡೀಲಿ ಸಿಗುತ್ತೆ. ಅದನ್ನು ಹೋಗಿ ಸ್ವಲ್ಪ ಒಂಚೂರು ಬೇಯಿಸ್ಕೋಬೇಕು. ಅದನ್ನು ನೀವು ಬೇಯಿಸ್ಕೊಂಡು ನೀವೇನು ಮಾಡಬೇಕು ಮೇನಾಗಿ ಅಂತಂದರೆ, ಅದನ್ನು ಬೇಯಿಸಿ ಯಾವ್ದಾದ್ರು ಒಂದು ಎಲೆಯ ಮೇಲೆ ಇಟ್ಕೋಬೇಕು. ಎಲೆ ಅಥವಾ ಒಂದು ಬಾಳೆ ಎಲೆ ಆಗಿರ್ಬೋದು, ಅಥವಾ ಇದರ ಮೇಲೆ ಅದನ್ನು ಇಟ್ಕೋಬೇಕು. ಬಾಳೆ ಎಲೆ ಮೇಲೆ ಇಟ್ಕೊಂಡು ತುಂಬ ಒಳ್ಳೆಯದು ಆ ಅನ್ನವನ್ನು ಬೇಯಿಸಿ. ಆಮೇಲೆ ಈ ಅನ್ನ ಇರುತ್ತಲ್ಲ, ಕೆಂಪಕ್ಕಿಯನ್ನು, ಅದು ಈ ಮಾಟಮಂತ್ರ ವಾಮಾಚಾರಕ್ಕೆ ತುಂಬ ಅದನ್ನು ಬಳಸ್ತಾರೆ ಗೊತ್ತಲ್ಲ. ಅದರ ಮೇಲೆ ನೀವೇನು ಮಾಡಬೇಕು ಅಂತ, ಒಂದು ನಿಂಬೆಹಣ್ಣು ಫುಲ್ಲು ಹಳದಿ ಆಗಿರಬೇಕು, ಹಸಿರಿರಬಾರದು, ಫುಲ್ಲು ಹಳದಿ ಆಗಿರಬೇಕು. ಆ ಅನ್ನನ ಆ ಅನ್ನದ ಮೇಲೆ ಇದನ್ನು ಇಡಬೇಕು. ಆಮೇಲೆ ಒಂದು ಕುಂಕುಮ, ಕುಂಕುಮ ಇದೆಯಲ್ಲ, ಕುಂಕುಮನ ನೀರಿಗೆ ಬೆರೆಸ್ಕೊಳ್ಳಿ. ಅದರಲ್ಲಿ ಒಂದು ಚಮಚನೋ ಅಥವಾ ಉದ್ದರಣೆನೋ ತೆಗೆದುಕೊಂಡು ನಿಮ್ಮ ಮನೆ ಒಳಗಡೆನೇ ಕೂತ್ಕೊಂಡು ಮಾಡಿ, ಆಮೇಲೆ ಅದನ್ನು ಆಚೆ ಎಸಿಬೇಕು ಅದನ್ನು ಅಂತಲ್ಲ. ನೀವೇನು ಮಾಡಿದೆ, ಈ ಒಂದು ಮಂತ್ರವನ್ನು ಹೇಳಿಕೊಂಡು ಆ ನಿಂಬೆ ಹಣ್ಣಿನ ಮೇಲೆ ಇದನ್ನು ಸುರಿಯಬೇಕು. ಒಂದೊಂದೇ ಸ್ವಲ್ಪ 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 ಒಂದು ತೊಟ್ಟು ಹಾಕಿದ್ರೂ ಪರವಾಗಿಲ್ಲ. ನೀರಿನ ಕುಂಕುಮ ಕುಂಕುಮದಲ್ಲಿ ನೀರು ಮೆರುಗಿಸಿ ಆ ಕುಂಕುಮದ ನೀರನ್ನು ಒಂದು ಚಮಚ ತೆಗೆದುಕೊಂಡು ಅದರ ಮೇಲೆ ಹಾಕಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಯಾವ ಮಂತ್ರ ಅಂತ ಹೇಳ್ಕೋಬೇಕು, ನೀಟಾಗಿ ಬರ್ಕೊಳ್ಳಿ. ಓಂ ಶನಿ ಮಹಾತ್ಮದು. ಯಾಕಂದರೆ ನಿಮಗೆ ತೊಂದರೆ ಕೊಡುವಂಥವ್ರಿಗೆ ಅವ್ರಿಗೆ ತೊಂದರೆ ಆಗದೆ ಬಿಡಬೇಕಾ, ತೊಂದರೆ ಆಗಬೇಕು. ಓಂ ಗ್ರಹರಾಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶೌರಿ ಪ್ರಚೋದಯಾತ್. ಮೂರು ಬಾರಿ ಹೇಳ್ತೀನಿ ತಿಳ್ಕೊಳ್ಳಿ. ಓಂ ಗ್ರಹರಾಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶೌರಿ ಪ್ರಚೋದಯಾತ್. ಇನ್ನೂ ಒಂದ್ಸರಿ ಹೇಳ್ಕೊಡ್ತೀನಿ ಶನಿಗ್ರಹದ್ದು. ಯಾಕಂದ್ರೆ ನಿಮಗೆ ತೊಂದರೆ, ಅನ್ ತುಂಬ ಒಳ್ಳೆ ವ್ಯಕ್ತಿಗಳಾಗಿರ್ತೀರಿ, ತುಂಬ ಭಾಳ ಚೆನ್ನಾಗಿ ಸಹಾಯ ಮಾಡಿರ್ತೀರ, ನಿಮ್ಮ ಪಾಡು ನೀವು ಇರ್ತೀರ. ಹೊಟ್ಟೆ ಕಿಚ್ಚಿಗೆ ನೀವು ಕಷ್ಟಪಟ್ಟು ಮುಂದೆ ಬಂತೆ, ಆ ಹೊಟ್ಟೆ ಕಿಚ್ಚಿಗೆ ನಿಮ್ಗೆ ತೊಂದರೆ ಮಾಡ್ತೇವೆ ಅಂತಂದರೆ ಆ ಶನಿ ಮಹಾತ್ಮನೇ ನಿಮ್ಮ ಅವ್ರನ್ನ ಬಿಡೋದಿಲ್ಲ. ಅದಕ್ಕೋಸ್ಕರ ಮಾಡ್ಕೊಳ್ಳಿ. ಏನು ಅಂತಂದರೆ ಓಂ ಗ್ರಹರಾಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಶೌರಿ ಪ್ರಚೋದಯಾತ್ ಅಂತ ಒಂದೊಂದೇ ಅದನ್ನು ಹೇಳ್ಕೋತ ಹೇಳ್ಕೊಳ್ತಾ ಒಂದೊಂದೇ ಸ್ಪೂನನ್ನು ಹಾಕಿ, ಕಡಿಮೆ ಅಂತಂದರೂ ಕೂಡ ಇದನ್ನು ಹದಿನೇಳು ಬಾರಿ ಹಾಕಿ. ಒಂದು ಪ್ಲಸ್ ಏಳು ಶೆ ಎಂಟು, ಎಂಟು ಅಂದರೆ ಶನಿಕಾರಕತ್ವ, ಅದನ್ನು ಹಾಕಿ ಆಮೇಲೆ ಅದನ್ನು ತೆಗೆದುಕೊಂಡೋಗಿ ಆಚೆ ಮೂರು ದಾರಿ ಕೊಡುವಂಥ ಜಾಗದಲ್ಲಿ ಬಿಸಾಕಿ. ಆ ಬಾಳೆ ಎಲೆ ಮೇಲೆ ತೊಗೊಂಡು, ಬಾಳೆ ಎಲೆ ಸಿಕ್ಕಿಲ್ಲ ಅಂತಂದ್ರೆ ಪರವಾಗಿಲ್ಲ, ಒಂದು ತಟ್ಟೆ ವೇಸ್ಟ್ ತಟ್ಟೆ ಮೇಲೆ ಯಾರು ನೀವು ಅದನ್ನು ಹಾಕ್ಕೊಳ್ಳಿ. ಆ ತಟ್ಟೆನ ಯೂಸ್ ಮಾಡೋಂಗಿಲ್ಲ ನೀವು. ಕೆಂಪಕ್ಕಿಯನ್ನು ಬೇಯಿಸಿ ಅದರ ಮೇಲೆ ಇದನ್ನು ಇಟ್ಟು ಅದನ್ನು ನಾನು ಹೇಳಿದ ಮಂತ್ರವನ್ನು ಹೇಳಿಕೊಂಡು ನೀವು ಕೊನೆಗೆ ಏನು ಮಾಡಿ ಅಂತಂದರೆ ಹದಿನೆಂಟು ಸರಿ ಆದಿ ಸಂಕಲ್ಪ ಮಾಡ್ಕೊಂಡು ನಮ್ಮ ಶತ್ರುಗಳು ಏನೇನು ಮಾಡಿಸಿರ್ತಾರೆ ಅದು ಅವರೇ ದೂರ ಆಗಲಿ ಅಂತ ಅಂದ್ಬಿಟ್ಟು ದೂರ ತೆಗೆದುಕೊಂಡೋಗಿ ಮೂರು ದಾರಿ ಕೊಡೋ ಜಾಗದಲ್ಲಿ ಬಿಸಾಕ್ತು ಅಂತಂದರೆ ಖಂಡಿತವಾಗ್ಲೂ ಕೂಡ ನಮಗೆ ಆ ಒಂದು ಶತ್ರುಗಳಿಗೆ ಏನು ನಿಮಗೆ ಮಾಟ ಮಂತ್ರ ಮಾಡ್ತಾರೆ ಅವ್ರಿಗೆ ಅದು ರಿವರ್ಸ್ ಆಗಿ ಬೆಂಬಿಡದ ಭೂತದಂತೆ ಕಾಡುತ್ತೆ. ನಿಮಗೆ ಮೈಂಡ್ ಫುಲ್ಲು ಫ್ರೀ ಆಗುತ್ತೆ, ಆರಾಮಾಗ್ತೀರ, ಆರೋಗ್ಯ ಬರುತ್ತೆ, ಆಯುಷ್ಯ ಬರುತ್ತೆ, ನೀವು ಮಾಡೋಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ ಆಗುತ್ತೆ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ನೀವು ಕಮೆಂಟ್ ಮಾಡಿ ಕಳಿಸಿ, ನಾನು ಸಂಕಲ್ಪವನ್ನು ಮಾಡ್ತೀನಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ. ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಚೆನ್ನಾಗಿದೆ, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ತೀರ ಅಂತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.